நம்மையே ஹல்ய ஜன நான் கேக்கண்டு பெத்தர வந்து வேலை நே எதிரித்து வாதே கட்டோ பலாயன மாபதே ஒட்டி வந்த ஹசகோசு ನಿಸ್ವರ್ಗವಾದ್ಯಕಾರಿಯಾಗಿ ಅವರು ಸಾಯಿಯವರಿಗೆ ನನ್ನ ಕಾಲಡೆಯಲ್ಲಿ ಬಿತ್ತು ಚೀತದೊಳಗೆ ದುಡಿದ ಹೇಗಿದೆ ಹೇಗಿದೆ ಈ ಗಜೇಂದ್ರ ಕೈ ಚಾಕ ನಮಸ್ಕಾರ ರೀ ಸೌಖಾನಿ ಶಂಕರ್ ನಿನ್ನ ಆಗಮನ ನನ್ನ ಮಹತ್ವದ ಕೆಲಸ ಇತ್ರಿ ಅದಕ್ಕೆ ಹಾಗೆ ಬಂದಿನ್ರಿ ಏನದು ಏನಿಲ್ರಿ ವಿದ್ಯಾಭ್ಯಾಸ ಕೊನೆ ವರ್ಷಂತ ಅದಕ್ಕೆ ಸ್ವಲ್ಪ ಹಣ ಬೇಕಾಗಿತ್ರಿಪ್ಪ ಅದಕ್ಕೆ ಹಾಗೆ ಬಂದಿ ಹಣ ಲೇ ಶಂಕರ್ ನನ್ನ ಮನೆ ಅಂದರೆ ಕುಬೇರ ಖಜಾನೆ ನೀನು ಕೇಳ ನೀನು ಕೇಳಿದಾಗ ಕೇಳಿದಷ್ಟು ಹಣ ಕೊಡಲು ನಾನೇನು ಮೂರ್ಖನಲ್ಲ ಅಲ್ಲದೆ ನೀನು ಮತ್ತೆ ನನಗೆ ಹುದಲ್ಲವೇ ಸೌಕಾರ ಹಂಗನ ಬಾರ್ರಿ ಅಪ್ಪ ಹಂಗನ್ ಬಾರ್ರಿ ಎರಡು ವರ್ಷಗಿಂತ ಸರಿಯಾಗಿ ಆಗಿಲ್ಲ ಮಳೆ ಆಗ್ಲಾರ್ದಕ್ಕ ಒಳ್ಳೆ ಬೆಳೆನೂ ಬರಲಿಲ್ಲ ಅದಕ್ಕಾಗಿ ನಿಮ್ ತಾಕೊಯ್ದ ಸಾಲ ನನಗೆ ಕಟ್ಟುವುದಾಗಲಿಲ್ಲ ಅದು ನನ್ನ ತಪ್ಪು ನನ್ಗೆ ಕ್ಷಮಾ ಮಾಡ್ರಿಪ್ಪ ನನ್ ಕ್ಷಮಾ ಮಾಡ್ರಿ ಆದ್ರ ಈಗೇನಾದ್ರು ನೀವು ರೊಕ್ಕ ಕೊಡ್ಲಿಕ್ಕೆ ನನ್ನ ತಮ್ಮನ ಜೀವನ ಹಾಳಾಗಿ ಹೋಗುತ್ತಿಪ್ಪ ಅದಕ್ಕೆ ಹೆಂಗನ ಮಾಡಿ ಒಟ್ಟಿನ ರೊಕ್ಕ ಕೊಡ್ರಿ ರೊಕ್ಕ ತಗೊಂಡು ನಮ್ಮ ಮನಿಗೆ ಹೋಗ್ಬೇಕ್ರಿಪ್ಪ ತಾವು ರೊಕ್ಕ ಕೊಡಾಕ ಬೇಕು ತಮ್ಮ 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 ನೀನು ತಮ್ಮನ ಮೇಲೆ ಪ್ರೀತಿ ಇಟ್ಟಿದ್ದು ನೋಡಿದ್ರೆ ಈ ಕಲಿಯೋದೇ ನಿನ್ನಂತ ಅಣ್ಣನೇ ಯಾರು ಹೇಳಲಿಕ್ಕೆಲ್ಲ ನಾವಿಗಾಗಿ ಮಾಡಿದ ಸಾಲ ಒಂದು ಆ ದೇವರೇ ಹಾಕಿದ ನೀವು ಒಟ್ಟಾದ ಆಟೋದಿಲ್ರಿ ಒಟ್ಟಾದ ಆಟೋದಿಲ್ಲ ಯಾಕಂದ್ರ ಸಣ್ಣ ಅವಿರು ಕಲೆ ನಾನು ಕುಡಿಯೇ ಬೆಳ್ದೇವಿ ಅವನು ಗುಣಾದಿಗಳು ಹೆಂಗದ ಅನ್ನೋದು ನನಗೆ ಚೆನ್ನಾಗಿ ಗೊತ್ತೈತಿ ನೋಡ್ರಿಪ್ಪ ಸೌಕಾರ ನನ್ನ ತಮ್ಮಗೆ ಡಾಕ್ಟರ್ ನೌಕರಿ ಬಂದ್ ಕೆಲವಾದಾಗ ನಿಮ್ ಸಾಲ ಮುಟ್ಟಿಸ್ತೀನಿ ಇದು ನನ್ನ ತಂದೆ ಸತ್ತ ಸ್ವರ್ಗದಲ್ಲಿರುವ ನನ್ನ ತಂದಿ ಆನೆಗೂ ಸದ್ಯ ಸೌಕರ ಸಂ ಲೇ ಶಂಕರ ನೀನ್ ಮಾತು ಹೇಗಿದೆ ಗೊತ್ತಾ ಕಿರುಕ ಕನಸಿನಲ್ಲಿ ರಾಜನಾದ ನಿನ್ನ ಮಾತು, ಹೋಗಲಿ ಬಿಡು ಈಗ ನಿನಗೆ ಬೇಕಾಗಿರುವ ಹಣ ಎಷ್ಟು ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ಲೇ ಶಂಕರ್ ನೀನು ಕೇಳುವ ಹಣ ಬರೀ ಬಾಯಿ ಮಾತಿನ ಕೇಳಿ ಕೊಡಲು ಸಾಧ್ಯವಿಲ್ಲ ಅದಕ್ಕಾಗಿ ನಿನ್ನ ಹೊಲ ನಿನ್ನ ಮನೆ ನನ್ನ ಸಾಲ ಮುಟ್ಟವರೆಗೂ ನನ್ನ ಹೆಸರಿಗೆ ಬರೆದು ಕೊಡಬೇಕು ಅಂದಾಗ ಮಾತ್ರ ಹಣ ಕೊಡಲು ಸಾಧ್ಯ ನನ್ ತಮ್ಮ ಓಕ್ ನೀವ್ ಹೆಂಗ್ ಹೇಳ್ತೀರಾ ಹಂಗ ಕೇಳ್ತೀನಿ ಪಾ ನೀನ್ ಹೆಂಗ ಹಂಗ ಕೇಳ್ತೀನಿ ಷಟ್ರೇ ಷಟ್ರೇ ಶಂಗೂರ ಡಂಗೂರ ಈ ಡಂಗೂರ ಬಾರಿಸದವರು ಯಾರು ಅದು ನನ್ನ ಪರ್ಮಿಷನ್ ಇಲ್ಲದ ಬಾರಿಸಿದವು ಆ ನನ್ನ ಮಗ ಯಾರು ಇದ ನನ್ನ ಮಗನ ಮಗನ ಇದ ನನ್ನ ಮಗ ತಂದಿ ನೀವು ಆರ ಬಾರಿಸಿದ್ರು ಮತ್ ಯಾರ ಆದ್ರೂ ಬಾರ್ಸಿದ್ದ ಕರೆ ಆಗಿತ್ತಂದ್ರ ಗೋರ್ ಕುಂಬಾರ್ನ ಗತಿ ಕೈ ಕತ್ತರಿಸ ಅವ್ರ್ನು ಆಗಿಕಿತ್ ನೋಡ್ರಿ ಇವನು ಬಂದು ಬಾಳ ತಗಿತಿನ್ಲಿ ತಮ್ಮ ಕಣ್ತು ಮಟ್ಟ ತಿಂದು ಕುಂತು ನಿದ್ದಿ ಮಾಡಕಳಿಕ ಇವಾಗ ಬಂದಿದ್ದು ನಿನಗೆ ಹೆಂಗ ಗೊತ್ತಾಗತ್ತ ಶಂಕರ್ ಹಿಂದೆ ಹೋಯ ಸಾಲ ಇಲ್ಲಿವರೆಗೆ ಅಸುಲು ಮತ್ತು ಬಡ್ಡಿ ಎಷ್ಟಾಗಿದೆ ನೋಡಿ ಹೇಳಿ ಆಯ್ತ್ರಿ ತುದಿಯಿಂದ ಹುಡುಕೊಂಡು ದಂಡಿ ತನಕ ಹೇಳ್ತೀನ್ರಿ ಯಾಕಂದ್ರ ನಿಮ್ ಮನೆಯಾಗ ಕಾರ್ಖುನಿಯಾಗಿ ಕೆಲಸ ಮಾಡೀನ್ರಿ ಅದಕ್ಕೆ ನಿಮ್ ತಂದೆಯವರು ನನಗ ಬೀಡವಲ್ಲ ಅಂತ ಹೆಸರು ಕೊಟ್ಟಾರ್ರಿ ಬಸಟ್ಟಿ ಅವರ ಶಂಕರ್ ಓದಿದ್ದು ಒಟ್ಟು ಸಾವಿರದ ಇಪ್ಪತ್ತ್ ಮೂರರಿಂದ ತನಕ ನೀವು ಓದಿದ್ದು ಒಟ್ಟು ಹಣ ಐದು ಲಕ್ಷ ರೂಪಾಯಿ ರೂಪಾಯಿಗೆ ನೋಡಪ್ಪ ಇದೇನು ಶಂಕರ್ ಈಗಾಗಲೇ ಒಯ್ದ ಹಣ ಐದಾರು ಲಕ್ಷಕ್ಕಿಂತಲೂ ಮಿಗಿಲಾಗಿದೆ ಅಂದ ಬಳಿಕ ಮತ್ತೆ ಒಂದು ಲಕ್ಷ ಹಣ ಕೊಡು ಅಂದರೆ ಅದು ಹೇಗೆ ಸಾಧ್ಯ ಎಪ್ಪ ಸೌಕಾರ ಹಾಗೆ ಹೇಳಿದ್ನೆಲ್ರಿಪ್ಪ ಎರಡು ವರ್ಷ ನಿಂತರ ಸರಿಯಾಗಿ ಮಳಿ ಆಗಲಿಲ್ಲ బరీ బర్ల అదే సాలీ ఈ వర్ష భగవంతన కృపయంద సాకష్ట మళ్ళి పీకును చల్ అదావు బీక మారి సాల ముట్తీని ఇష్టరు మ్యాలు నన్ను మ్యాల్ నిమగ్ నమిక సాలు ముట్వరిగూ సౌకాలి మనీ రక రి ಬರೆದು ಕೊಡುತ್ತೆ ಎಲ್ಲ ಇಲ್ಲ ಶಂಕಳ್ ಈಗಿಂದ ಬರೆದು ಕೊಡಬೇಕು ಅಂದಾಗ ಮಾತ್ರ ಕೈಗೆ ಹಣ ಕೊಡಲು ಸಾಧ್ಯ ಇಲ್ಲ ಅಂದ್ರ ಬಂದದರಿಗೆ ಸುಂಕವಿಲ್ಲಂದು ಹೊರಟು ಹೋಗು ಯಾಕಂದ್ರೆ ಇದು ಕಲಿಯುಗ ಈ ಕಲಿ ಕಾಲದಲ್ಲಿ ಎಳಗೈ ವಿಶ್ವಾಸ ಬಲವೇಗಂತರೂ ಇಲ್ಲ ಹಂಗ್ರಿ ಗೊಪ್ಪ ಹಂಗನ್ ಬಾರ್ರಿ ನಾ ಬರೆದು ಕೊಟ್ಟಿಂದ ನೀವು ರೊಕ್ಕ ಕೊಡ್ರಿ ಆಯ್ತು ಪೇಪರ್ ಸೈನ್ ಆಗಿರ್ಕೋ ಆಯ್ತು ರೀ ಶಂಕರ್ ಈ ಪೇಪರ್ ಮ್ಯಾಗ ಸೈನ್ ಮಾಡಪ್ಪ

ತೋಡ ಸೈ ನಿಂದು ಸಾವಕಾರಿ ತೆಗೆದು ಕೊಡ್ರಿ ಮಾಡ್ಕೋ ಎಪ್ಪ ಸೌಕಾರ ನಿಮ್ಮಿಂದ ದೊಡ್ಡ ಉಪಕಾರ ಹೆತ್ರಿಪ್ಪ ದೊಡ್ಡ ಉಪರಾಗ್ತು ನನ್ ತಮ್ಮಗ ಈಗೇನಾರ ಕಳಿಸ್ಲಿಕ್ಕೆ ಅವನ್ ಜೀವನಿ ಅಪ್ಪ ನನ್ನ ಪಾಲಿನ ದೇವರು ನಿಮ್ಮಂತವ್ರಿಲ್ರಿಂದ ಕಾಲ ಕಾಲಕ್ ಮಳಿ ಬೆಳೆಯಾಗಿ ನಮ್ಮಂತ ಬಡವರು ಜೀವನಾನ ಮಾಡ್ತಾರಿಯಪ್ಪ ನಿಮ್ಮಂತವರು ಇಲ್ರಿಂದ ನಮ್ಮಂತ ಬಡವರು ಬರುತ್ತಾರ್ರಿ ಸೌಕಾರ ನಾನೆಲ್ ಬರ್ತೀನಿ ರೀಪ್ಪ ಗೊಳ್ಳ್ಯಾಡ್ತಾರ ಕೋಟ್ ಮ್ಯಾಗ ಸೊಳೋದ್ ಗಚಾರ ನೇತಾಡ್ತಾರ ನೀ ಹುಡುಗ ಇವ್ರೆಲ್ಲ ನಿನಗೆ ಪುಕ್ಸಟ್ಲೆ ಕೊಟ್ಟರು ನೀನು ಹೊಲ ಮನಿ ಅವ್ರ ಕೈಯಾಗ ರೈತನ ಮಡಿ ಮರಿಬಳ್ಳಿ ಅಪ್ಪ ಹುಡುಗ ಬಸಟ್ಟಿ ಬೆಳಗಾರ ಅಂಬರಪ್ಪಿಗೆ ಕೊಟ್ಟ ಸಾಲದ ಬಗ್ಗೆ ಎಚ್ಚರಿಕೆ ಕೊಟ್ಟ ಬಾ ಅಂತ ಕೊಟ್ಟು ಬಂದ್ರ ಹಾಗೆ ಯಾರ ಸಾಲ ಒದರಿ ಮಾಡ್ಬೇಕು ಮಾಡ್ಕೊಂಡು ಬನ್ನಿ ಆಯ್ಬಿಡಿ ಮನೆಗೆ ಹೋಗಿ ನಮ್ಮ ಸಹಕಾರ ಸಾಲ ಕೊಡ್ಲಿಲ್ಲ ಅಂದ್ರ ನಮ್ಮ ಊರಿಂದ ಡಂಗೂರ ನಿಮ್ ಮನಿಗೆ ಬಂದು ಅಂತ ಹೇಳಿ ರೀ